ಅಲ್ಲ, ದನಗಳಲ್ಲ, ಎಮ್ಮೆಗಳು.
ಎಮ್ಮೆಗಳು.
Thank you ಅಜ್ಜಿ. Welcome ಅಜ್ಜಿ.
Welcome.
ಮಾಡ್ತೀನಿ ಕೆಲಸ. ಕಾಯಿ ತುರಿಯೋದು ನೀಟಿಗೆ ಬರಲ್ಲ, ಆದರೂ ಪ್ರಯತ್ನಿಸ್ತಾ ಇದ್ದೀನಿ. ನೋಡಿ ನೋಡಿ, ಎಷ್ಟು ಹೆಂಗಿದೆ ನೋಡಿ ಬೈಸೆಪ್ಸ್. ಮೆಣಸಿನ್ಕಾಯಿ ಮತ್ತೆ ರೊಟ್ಟಿ ನನ್ನ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ಅದು. ಇಲ್ಲಿ ಮಜ್ಜಿಗೆ ಕಡಿತಾ ಇದ್ದಾರೆ, ಮಜ್ಜಿಗೆ ಬೆಣ್ಣೆ ಆಗುತ್ತೆ ಇಲ್ಲಿ, ಅದನ್ನು ತೋರಿಸ್ತೀನಿ. ಅಜ್ಜಿ, ಇದು ಎಷ್ಟೊತ್ತು ಮಾಡ್ಬೇಕು ಇದು?
ಸ್ವಲ್ಪ.
ಸೊ ಇವತ್ತು ನನ್ನ ಫೇವ್ರೆಟ್ ತಿಂಡಿ ಮಾಡ್ಕೊಡ್ತಾ ಇದ್ದಾರೆ ನನ್ನ ಅಜ್ಜಿ. ನನಗೆ ತುಂಬಾ ಇಷ್ಟ. ಏನು ಅಂತ ಅಂದ್ರೆ, ಹೇಳಜ್ಜಿ, ಏನ್ ಮಾಡ್ತಾ ಇದೀಯ ತಿಂಡಿ ಅಜ್ಜಿ?
ರೊಟ್ಟಿ ಹಾಕಿ ರೊಟ್ಟಿ ಮಾಡ್ತೇನೆ, ಮೆಣಸಿನ್ಕಾಯಿ ಹುರ್ದು.
ಹಾ, ಮೆಣಸಿನ್ಕಾಯಿ ಮತ್ತೆ ರೊಟ್ಟಿ ನನ್ನ ಫೇವ್ರೆಟ್ ಅಂದ್ರೆ ಫೇವ್ರೇಟ್ ಅದು, ನನಗೆ ತುಂಬಾ ಇಷ್ಟ. ಹಾಗಾಗಿ ಅದನ್ನ ಮಾಡ್ತಾ ಇದ್ದಾರೆ. ಸಾಕೇನ ಅಜ್ಜಿ ಬೆಳ್ಳುಳ್ಳಿ? ನೋಡಿ.
ಹ್ಞೂ, ಸಾಕು.
ಇನ್ನೇನು ಮಾಡಬೇಕು? ಬೆಳ್ಳುಳ್ಳಿ ಹಂಗೆ ರಫಾಗಿ ತೆಗ್ದಿದ್ದೀನಿ, ತುಂಬ ಇದಾಗಿ ಹಾಕಿಲ್ಲ. ಕುಟ್ತೀಯ ಅಲ್ವೇನ ಅಜ್ಜಿ? ಇದನ್ನ ಜಜ್ತೀಯ ಅಲ್ವ ಬೆಳ್ಳುಳ್ಳಿನ?
ಹ್ಞೂ.
ಕೊಡು, ಜಜ್ತೀನಿ ನಾನು. ಎಳ್ಳೀರ್ ಬೇಕು ಅಂತ ನಮ್ಮ ಮಾಮಂಗೆ ಹೇಳ್ದೆ. ಇವಾಗ ಇಷ್ಟುದ್ದ ಜವಣಿಗೆನ ಅದಕ್ಕೆ ಒಂದು ಮಚ್ಚು ಇದು ಸೇರಿಸಿ, ಟ್ಯೂಬಲ್ಲಿ ಟ್ಯೂಬ್ ಜೊತೆ ಸೇರಿಸಿ ಇವಾಗ ನನಗೆ ಎಳ್ಳೀರು ಕಿತ್ಕೊಡ್ತಾರೆ. ಎಳ್ಳೀರೆಲ್ಲಿದೆ? ಇದೆ ಇದೆ, ಇಲ್ಲೇ ತೋಟ, ಇದೇ ತೋಟದಲ್ಲೇನೆ. ಅಲ್ಲಿ ಆ ಸೈಡ್ ಹೋಗ್ಬೇಕು ತೋಟಕ್ಕೆ. ಬನ್ನಿ ಹೋಗೋಣ. ಬರ್ತಾ ಇದಾರೆ ನಮ್ಮ ಮಾಮ. ನೋಡಿ ಅವ್ರ ಬೈಸಿಪ್ಸ್ ನೋಡಿ. ಮಾಮ ಹಿಂಗ್ ಮಾಡು, ಮಾಮ ಹಿಂಗ್ ಮಾಡು, ಹಿಂಗ್ ಮಾಡು. ನೋಡಿ ನೋಡಿ ಎಷ್ಟು ಹೆಂಗಿದೆ ನೋಡಿ ಬೈಸೆಪ್ಸ್. ಜಿಮ್ಗೆಲ್ಲ ನಾವು 2-3 ಅವರ್ ಮಾಡಿದ್ರು ಬರಲ್ಲ. ಅಂದರೆ ಹುಡುಗಿರಿಗೆ ಯೂಶಲಿ ಜಾಸ್ತಿ ಬರಲ್ಲ, ಬಟ್ ಹುಡುಗರು ತಿಂಗ್ಳಾನ್ಗಟ್ಲೆ ವರ್ಷಾನ್ಗಟ್ಲೆ ಮಾಡಬೇಕು ಬೈಸೆಪ್ಸ್ ಟ್ರೈಸೆಪ್ಸ್ ಫುಲ್ ಪರ್ಫೆಕ್ಟಾಗಿ ಬರಬೇಕು ಅಂತ ಅಂದರೆ. ಹಾಂ ನೋಡಿ, ನಮ್ಮ ಮಾಮ ಅವ್ರಿಗೆ ವ್ಯವಸಾಯ ಕೆಲಸ ಮಾಡಿ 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 ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಅದು ಹಳಸೆಣ್ಣು, ಹಳಸಿನ ಹಣ್ಣು. ಓಕೆ, ಹಾಂ ಇಲ್ಲೇನೆ ಎಳ್ಳೀರು ನೋಡ್ತಾ ಇದ್ದಾರೆ.
ಮಾಮ ಒಂದು ಮೂರು ನಾಲ್ಕು. ಬಿಸಿಲಲ್ಲಿ ಎಳ್ನೀರು ಕುಡಿದ್ರೆ ದೇಹಕ್ಕೆ ತಂಪು. ಆ್ಯಕ್ಚುಲಿ ನನಗೆ 2 ವಾರದಿಂದ ಕೆಮ್ಮಿತ್ತು, ಹಾಗಾಗಿ ನಾನು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು ನೀವು, ವಾಯ್ಸ್ ಸ್ವಲ್ಪ ಚೇಂಜ್ ಆಗಿತ್ತು. ಸ್ವಲ್ಪ ದಿನ ಥ್ರೋಟ್ ಪೇಯ್ನ್ ಇದೆ, ಓವರ್ ಹೀಟಿಗೆ ಆಗಿರೋ ಅಂಥದ್ದು ಇದು ಕೆಮ್ಮು ಮತ್ತು ಥ್ರೋಟ್ ಪೇಯ್ನು. ಹಾಗಾಗಿ ಅದು ಕಮ್ಮಿ ಆಗಿದೆ, ಬಟ್ ಕಂಪ್ಲೀಟಾಗಿ ವಾಸಿ ಆಗಿಲ್ಲ. ನೋಡೋಣ, ಇಲ್ಲಿ ಬಂದಿದ್ದೀನಿ, ಅಜ್ಜಿ ಅದು ಇದು ಮಾಡಿಕೊಟ್ಟು ಕಮ್ಮಿ ಮಾಡಿಸ್ಬಿಡ್ತಾರೆ. ನೋಡಿ ನಮ್ಮ ಮಾಮ ಎಳ್ಳೀರು ಹೆಂಗೆ. ಬರಲಾ? ಹ್ಞೂ ನೋಡಿ ಇಲ್ಲಿ ಮುಟ್ಟಿನ ಮುನಿ ಸೊಪ್ಪು ಗೊತ್ತಾ ಗಾಯ್ಸ್? This is ಮುಟ್ಟಿನ ಮುನಿ ಸೊಪ್ಪು, ಅಂದರೆ ಟಚ್ ಮಿ not plant ಅಂತ ಅಂತಾರೆ. ಅರ್ಥ ಆಯ್ತಾ? ಏನೋ ಚುಚ್ಕೊಳ್ತು.
ಮುಳ್ಳು ಬಾ ತಾಯಿ ತಗ ಮಂತಕ್ಕೆ ಬಾ ಬಲ್ಪುಟ ಅಲ್ಲಿ ಬೊಂಬ್ಲೆ ಐತೆ ತಾಯಿ ಕಾಲು.
ಯಾರು? ಹಾಂ
ಎರಡು ತಗ ಆಮೇಲೆ.
ಸರಿ, ಎತ್ಕೊಳ್ತೀನಿ. ಇದೊಂದು ಆ್ಯಂಡ್ ಇಷ್ಟೇನೇನು ಮಾಮ ತಗೊಂಡೋಗ್ಲಾ?
ಹಸಿನ್ಕಾಯಿ ಅಂದ್ರೆ
ಹಾಂ ಕೊಡಿ, ಇಟ್ಕೊಳ್ತೀನಿ. ಅಯ್ಯೋ ಅಯ್ಯೋ, ಎಲ್ಲದೂ ಇಟ್ಕೊಳಕ್ಕಾಗಲ್ಲ.
ಅದೊಂದು ಇಟ್ಕೊಂಡು ಸಾಕು ಬಿಡು.
ಯಾವ್ದು ಕಾಯಿ ಕೊಡ್ಲಾ? ಕಾಯಿ ಕೊಡು.
ಇದಕ್ಕೂ
ಹ್ಞೂ
ಹಸಿನ್ಕಾಯಿ ತೆಗ್ದ ಯಾರೋ.
ಹ್ಞೂ ಹ್ಞೂ ತೆಗೆದೆ. ನೋಡಿ ಹಳ್ಸಿನಕಾಯಲ್ಲಿ ಎಷ್ಟು ಹಳ್ಸಿನಿದಾವೆ ಅಂತ ಹೇಳಿ. ಮಮ್ಮ ಹಣ್ಣಾಗಿದ್ರು ನೋಡು ಮಮ್ಮ, ಒಂದು ಹಣ್ಣಾಗಿಲ್ವಾ? ಸರಿ ಕಾಯಿ ತೊಗೊಂಬ. ನಮ್ಮ ಅಜ್ಜಿ ಹಳ್ಸಿನಕಾಯಿ ತೊಗೊಂಬರಕ್ಕೆ ಹೇಳಿದ್ರು ನಮ್ಮ ಮಾಮಂಗೆ. ಸೊ ಹಳ್ಸಿನ್ಕಾಯಲ್ಲಿ ಏನದು ಹಳ್ಸಿನ್ಕಾಯಿ ಪಲ್ಯ, ಅದೇ ಮಳ್ಳೆ ಹುರುಳಿಕಾಯಿ ಎಲ್ಲ, ಮಳ್ಳೆ ಹುರುಳಿಕಾಳು ಹಾಕಿ ಹಳ್ಸಿನ್ಕಾಯಿ ಹಾಕಿ ಒಂದು ಪಲ್ಯ ಮಾಡೋಣ ಅಂತ ಹೇಳಿ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಇದೇ ನಮ್ಮ ಮನೆ ಕಾಣಿಸ್ತದಿಲ್ಲ ಅದು. ಗ್ಯಾಸ್ ಪೂರ್ತಿ ಹಾಲು ಕುಡ್ದಿದ್ರಿಂದ ನನಗೆ ಹೊಟ್ಟೆ ಹಸಿತಾ ಇಲ್ಲ. ಇವಾಗ ಅದಕ್ಕೆ ಲೇಟಾಗಿ ತಿಂಡಿ ಮಾಡ್ತಾ ಇದ್ದೀವಿ. ಇವಾಗ 9:45 ಆಗಿದೆ. ನಮ್ಮ ಅಜ್ಜಿ ರೊಟ್ಟಿ ತೊಡ್ತಾ ಇದ್ದಾರೆ. ಇದೇ ದೇಸಿ ಸ್ಟೈಲ್ ರೊಟ್ಟಿ ಅಂದರೆ ನೋಡಿ, ಸೌರಿ. ಅದು ಆ್ಯಕ್ಚುಲಿ ಬಟ್ಟೆ ಇಟ್ಕೊಂಡಿರ್ಬೇಕಂದ್ರೆ ನಮ್ಮ ಅತ್ತೆ ಎಸಿತಾರಂತೆ ಬಟ್ಟೆ ಅಜ್ಜಿ ಎತ್ತಿಕ್ಕಿದ್ರೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ ಅಂತ. ಕಾದಿಲ್ಲ ಕಣಜ್ಜಿ, ಇದು ಕಾದಿಲ್ಲ ಇನ್ನು.
ಹ್ಞೂ, ಕಾಯ್ಕೊಂಡು ಬೇಯ್ತೈತಿ. ಬೇಯ್ತದೆ ಮುಗ್ಚಕ್ಕನ ಇನ್ನೊಂದು ಕಡೆ ತಡಿ, ಬೇಯ್ತೈತಿ.
ನಮ್ಮ ಮಾಮ ಫ್ರೆಶ್ ಅಪ್ ಆಗಿ ಇವಾಗ ತಿಂಡಿ ತಗೊಂಬಾ ಅಂತ ಹೇಳ್ತಾ ಇದ್ದಾರೆ.
ಯೂಟ್ಯೂಬ್ ಚಾನಲ್ ನೋಡೋರಿಗೆ.
ಹಾಂ, ನೋಡಿ ಅತ್ತೆ ತಿಂಡಿ ತಿಂತಾ ಇದ್ದಾರೆ. ಅವ್ರ ಮನೇಲಿ ಮಿಕ್ಸ್ ಮಾಡ್ಕೊಂಬಂದಿದ್ದಾರೆ ರೊಟ್ಟಿ, ಹಸಿಟ್ಟನ್ನ ರಾಗಿ ಮತ್ತು ಅಕ್ಕಿ ಮಿಕ್ಸ್. ಸೊ ಅದು ಮಿಕ್ಸ್ ರೊಟ್ಟಿ. ಇಲ್ಲಿ ನಮ್ಮ ಮನೇಲಿ ಮಾಡ್ತಾ ಇರೋದು ಅಕ್ಕಿ ರೊಟ್ಟಿ. ಸೊ ನೋಡಿ, ರೊಟ್ಟಿ ಇದು ಮೆಣಸಿನ್ಕಾಯಿ, ಇದಕ್ಕೆ ಮೊಸರು ಹಾಕ್ಕೊಂಡಿದ್ದೀನಿ. ಈ ರೊಟ್ಟಿ ಆದಮೇಲೆ ನಾನು ಬೆಣ್ಣೆ ಹಾಕ್ಕೊಳ್ತೀನಿ ಇನ್ನೊಂದು ರೊಟ್ಟಿಗೆ. ಇದು ಅರ್ಧ ರೊಟ್ಟಿ. ಸೊ ಟೇಸ್ಟ್ ಮಾಡೋಣ. ಖಾರವಾಗಿದೆ, ಚೆನ್ನಾಗಿದೆ. ಅಜ್ಜಿ, ಇನ್ನ ಕರಮ್ ಕರಮ್ ಅಂತ ಬೇಯಿಸೋ ಥರ ಮಾಡಜ್ಜಿ. ನಂಗೆ ಒಂದೇ ಸಾಕು, ಇನ್ನೊಂದು. ಎಳ್ನೀರು ಕುಡಿತಾ ಇದ್ದೀನಿ. ಅಪ್ಪ, ಗಂಟ್ಲು ಅಜ್ಜಿ ತಂಪಾಗ್ತೈತೆ. ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ ಗಾಯ್ಸ್. ನೋಡಿ, ನಿಂಬೆಹಣ್ಣು ಹೀಟಿಗೆ ಒಳ್ಳೆಯದು, ಹೀಟ್ ಕಮ್ಮಿ ಮಾಡುತ್ತೆ. ಸೊ ಎಳ್ನೀರು ದೇಹಕ್ಕೆ ತಂಪು. ಬೆಂಗಳೂರಲ್ಲಿ ಇದೇ ಎಳ್ನೀರಿಗೆ 60 ಟು 70 ರುಪೀಸ್ ಕಟ್ಟಬೇಕು ಇವಾಗ. ಅಂದರೆ ಮುಂಚೆ ಎಲ್ಲ 30 ರುಪೀಸ್, 40 ರುಪೀಸ್ಗೆಲ್ಲ ಸಿಗ್ತಾಯಿತ್ತು. ಇವಾಗ ಡಿಮ್ಯಾಂಡ್ ಜಾಸ್ತಿ ಆಗೋಗಿದೆ ಎಳ್ನೀರಿಗೆ. ಅದಕ್ಕೇ ನಾನು ಆಲ್ಮೋಸ್ಟ್ ತುಂಬ ಕಮ್ಮಿ ದುಡ್ಡು ಕೊಟ್ಟು ಕುಡಿಯೋದು. ಯಾಕಂದರೆ ತಿಪ್ಟೂರು ಹುಡುಗಿಯಾಗಿ ಹೋಗಿ ಅಂಗಡಿಯಲ್ಲಿ ಕುಡಿತಾರ? ಬೇಕು ಅಂದಾಗ ಅಪ್ಪ ಊರಿಗೆ ಹೋದಾಗ ತರ್ತಾರೆ ಎಳ್ನೀರು. ಇಲ್ಲಾಂದರೆ ಇಲ್ಲಿ ಊರಿಗೆ ಬಂದಾಗಂತೂ ದಿನಕ್ಕೆ ಒಂದು ಎರಡು ಮೂರು ಎಳ್ನೀರಾದರೂ ಕುಡಿತೀನಿ. ಗಂಟ್ಲು ಸರಿ ಇರಲಿಲ್ವಲ್ಲ, ಡಾಕ್ಟರ್ ಎಳ್ನೀರೆಲ್ಲ ಕುಡಿಬೇಡಿ ಅಂದಿದ್ರು. 2 ವೀಕ್ಸ್ ಆಯಿತು ನಾನು ಮೊಸರು, ಮಜ್ಜಿಗೆ, ಫ್ರೂಟ್ಸು, ಆಮೇಲೆ ಎಳ್ನೀರು ಎಲ್ಲ ಕುಡಿದು. ಅದಕ್ಕೇನೆ ಅಯ್ಯೋ ನೋಡಿಕೊಂಡ್ರೆ ಆಗುತ್ತೆ ಗಂಟ್ಲು ಅಂತ ಅಂದ್ಬಿಟ್ಟು ಕುಡಿತಾ ಇದ್ದೀನಿ. ಯಾಕಂದರೆ ಗಂಟ್ಲು ಪೇಯ್ನ್, ಥ್ರೋಟ್ ಪೇಯ್ನ್ ಇರೋದ್ರಿಂದ ನನಗೆ ಏನಾಗ್ತದೆ ಅಂತ ಅಂದರೆ ಬಾಡಿ ಫುಲ್ ಹೀಟ್ ಆಗಿಬಿಟ್ಟಿದೆ. ಕೋಲ್ಡ್ ಐಟಮ್ದಿಂದ ಅಲ್ವಾ ಬಾಡಿ ಕೋಲ್ಡ್ ಆಗೋದು? ಹಾಗಾಗಿ ನಾನು ಎಳ್ನೀರು ಕುಡಿತಾ ಇದ್ದೀನಿ. ಸೊ ಇವಾಗ ಬೊಂಬ್ಲು ತಿಂತಾ ಇದ್ದೀನಿ. ನಮ್ಮ ಕಡೆ ಬೊಂಬ್ಲು ಅಂತ ಅಂತೀವಿ ಇದಕ್ಕೆ. ಟೆಂಡರ್ ಕೊಕೊನಟ್ ಅಂತಲೇ ಅಂತಾರೆ ಬೊಂಬ್ಲಿಗೆ I guess. Tender coconut ಅಂದರೆ ಎಳ್ನೀರು, ಟೆಂಡರ್ ಕೊಕೊನಟ್ ವಾಟರ್ ಅಂದರೆ ಎಳ್ನೀರು, ಟೆಂಡರ್ ಕೊಕೊನಟ್ ಅಂದರೆ ಬೊಂಬ್ಲು, ಕರೆಕ್ಟು. ಕತ್ರಗುಪ್ಪೆ ಹತ್ರ ಒಂದು ಇದಿದೆ, ಜ್ಯೂಸ್ ಅಂಗಡಿ. ಅಲ್ಲಿ ಟೆಂಡರ್ ಕೊಕೊನಟ್ ಮಿಲ್ಕ್ ಶೇಕ್ ಮಾಡ್ತಾರೆ. ಲೈಫಲ್ಲ ಅಂತ ಟೆಂಡರ್ ಕೊಕೊನಟ್ ಮಿಲ್ಕ್ ಶೇಕ್ ನೀವೆಲ್ಲೂ ಕುಡ್ದಿರೋಕ್ಕೆ ಸಾಧ್ಯ ಇಲ್ಲ. ನಾನು ಒಂದಿನ ವ್ಲಾಗ್ ಮಾಡ್ತೀನಿ ಅಲ್ಲಿ ಹೋದಾಗ.
ಅಲ್ಲಿ ಹೋಗ್ಬೇಕು ಆ್ಯಕ್ಚುಲಿ ಸಮ್ಮರ್ಗೆ ತುಂಬ ಚೆನ್ನಾಗಿರುತ್ತೆ. ಮುಂಚೆ 50 ರುಪೀಸ್ ಏನೋ ಇತ್ತು, ಇವಾಗ 70 ಏನೋ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ, ವರ್ತು. ಆ ಟೆಂಡರ್ ಕೊಕೊನೆಟ್ ಏನದು ಪೀಸ್ಗಳು ಸಿಗ್ತಾ ಇರುತ್ತೆ ಬಾಯಿಗೆ ಕುಡಿಬೇಕಾದ್ರೆ. ನಾನು ಮನೇಲಿ ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬಂದಿಲ್ಲ. ಸೊ ಅಜ್ಜಿಗೆ ಹೆಲ್ಪ್ ಮಾಡ್ಲಾ ಹೆಲ್ಪ್ ಮಾಡ್ಲಾ ಅಂತ ಕೇಳಿದ್ಕೆ ಅಜ್ಜಿ ಕಾಯಿ ತುರ್ಕೊಡು ಅಂದರು. ಮಾಡ್ತೀನಿ ಕೆಲಸ, ಕಾಯಿ ತುರಿಯೋದು ನೀಟಿಗೆ ಬರಲ್ಲ, ಆದರೂ ಪ್ರಯತ್ನಿಸ್ತಾ ಇದ್ದೀನಿ. ಹಿಂಗ ಏನಮ್ಮ ಏನು ಸಿಗಲ್ಲ.
ಹುಡುಗರು ಇದು ಸಿಗ್ತವೆ ನಿನಗೆಲ್ಲ ಫಾಲೋವರ್ಸು.
ಹಾಂ, ಫಾಲೋವರ್ಸ್ ಸಿಗ್ತಾರೆ ನೋಡಿ. ನಮ್ಮ ಅತ್ತೆ ನನ್ನ ಕೇಳ್ತಾ ಇದ್ದಾರೆ. ಇವಾಗ ನಾವು ಚೌಕವಾರ ಆಡ್ತಾ ಇದ್ದೀವಿ. 6 4 6 4.
ಅಯ್ಯೋ, ಒಂದು.
1. ಈ ಆಡ್ತಾರಲ್ವ ಮತ್ತೆ ಇದರಲ್ಲಿ ರಸ್ಟ್ ಹಿಡ್ದಂಗೆ ಆಗೈತಲ್ಲ ಸ್ವಲ್ಪ.
ಆಡಿಲ್ವಲ್ಲ ನೀನು ತಗೊಂಡೋಗಿದ್ದೇನಲ್ವ?
4. ಬೆಂಗಳೂರಲ್ಲೈತೆ.
ಆಡ್ತೀರೋ ಇಲ್ವೋ?
ಆಡ್ತೀವಿ ಅಜ್ಜಿ ಬಂದಾಗ. ಒಂದಕ್ಕೆ ಹೋಗ್ಲಿ, 5 ಇರಲಿ. 5 2 5 1. ಇದೇ 5, ಇದೇ 5 1. ನಾನು ಅತ್ತೆನ ಒಂದು ಕಾಯಲ್ಲಿ ಸೋಲ್ತೆ. ಆಟ ಆಡಿದ್ವಿ. ಅಜ್ಜಿ ಫಸ್ಟ್ ವಿನ್ನರ್, ಸೆಕೆಂಡ್ ನಾನು, ಥರ್ಡ್ ಅತ್ತೆ. ನೋಡಿ ನಮ್ಮ ಅಜ್ಜಿ ಇದೇ ಹೇಳಿದ್ದು, ಹಳಸಿನ್ಕಾಯ್ದು ಪಲ್ಯ ಮಾಡಿ, ಹಳಸಿನ್ಕಾಯಿ ಜೊತೆ ಮಳೆ ಹುಳಿಕಾಳು ಹಾಕಿ ಮಾಡಿ ಪಲ್ಯ ಮಾಡಿದ್ದಾರೆ, ಬಸ್ಸಾರು. ಸೊ ಇವಾಗ ನಾನು ಊಟ ಮಾಡಬೇಕು, ಮಾಡೋಣ. ಬಟ್ ನಾನು ವೀಡಿಯೋ ಮಾಡ್ಕೊಂಡು ಊಟ ಮಾಡೋಕ್ಕಾಗಲ್ಲ. ಊಟ ಮಾಡಿ ಆಮೇಲೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ನನಗೆ ಗಂಟ್ಲು ನೋವು ಅಂತ ಹೇಳಿ ಅಜ್ಜಿ ಇಲ್ಲೆಲ್ಲ ಮಸಾಜ್ ಮಾಡ್ತಾ ಇದ್ದಾರೆ. ಇಲ್ಲಿ ಮಸಾಜ್ ಮಾಡಿದ್ರೆ ಗಂಟಾಗಿದ್ರೆ ಹಂಗಾಗುತ್ತಂತೆ. ಹಾಗಾಗಿ ನಿನ್ನೆ ಮಾಡಿಸ್ಕೊಂಡಿದ್ದೆ, ಕಮ್ಮಿ ಆಗಿತ್ತು. ಆಂಟಿ ನಗ್ತಾ ಇದ್ದಾರೆ, ನಾನು ಅಳ್ತಾ ಇದ್ದೀನಿ. ಅಪ್ಪ ಅಜ್ಜಿ, I love you ಅಜ್ಜಿ, ಸಾಕಜ್ಜಿ.
ಹ್ಞೂ,
ಚುಮ್ತಾ ಇದ್ದೀನಿ, ಚುಮ್ತಾ ಇದ್ದೀನಿ. ನಿಮ್ಮನೆ ಹಳ್ಳೆಣ್ಣೆ ಇಲ್ವಾ?
ನಾಲ್ಕಪ್ಪಿನ ಒಂದು ಗಾಳಿ ಈಗ ತಿಕ್ಕನಿಗೇನು ಕೈ ಆಗುತ್ತೆ ಅಂತ ನಾನು ಅಜ್ಜಿ ತಿಕ್ಕಿದೆ.
ಬೇಡ.
ಇದ್ರಲ್ಲಿ ಅಷ್ಟಿಲ್ಲ, ಅದ್ರ ಜಾಗ ಗಂಟು.
ಅಜ್ಜಿ ಇಲ್ಲೇ ಕಣಜ್ಜಿ, ಇಲ್ಲಿ, ಅಲ್ಲಿ ಮಧ್ಯದಲ್ಲಿ, ಅಲ್ಲೇ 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 ಅಲ್ಲೇ.
ಇಲ್ಲ. ಹ್ಞೂ. ನಾನೇ ತಿಕ್ಕೈತಿ, ನಂಗೇನೋ ಗಂಟು ನೋವು ಅದ.
ಓ ಹೌದಾ? ಅವಾಗ ಕಮ್ಮಿ ಆಗುತ್ತಲ್ಲ?
ಹ್ಞೂ.
ನಿಂಗೆ ಯಾರು ಹೇಳ್ಕೊಟ್ಟಿದ್ದೀ ವಿದ್ಯೆ?
ನಾನು ಯಾರೋ ನೋವು ಅಂತ ತಿಕ್ತೀನಿ ಹಿಂಗೆ.
ಅಲ್ಲ, ಈ ವಿದ್ಯೆ ಯಾರು ಹೇಳ್ಕೊಟ್ಟಿದ್ ನಿಂಗೆ?
ಇದ್ದೆ ಉಲ್ಲನಳ್ಳಿಲಿ ಹೇಳಿದೆ ಯಾರೋ.
ಯಾರು? ನೀ ಚಿಕ್ಕ ವಯಸ್ಸಲ್ಲಿ ಇದ್ದಾಗ್ಲಾ?
ಹ್ಞೂ, ಗಂಟಾಗತ್ತಲ್ಲ ಇಲ್ಲಿ ಗಸ್ಗಂಟು ಅದು.
ಹಾಂ. ಹ್ಞೂ.
ಹ್ಞೂ, ಬಿಡು ನೀವು.
Thank you ಅಜ್ಜಿ. Welcome ಅಣ್ಣಜ್ಜಿ.
ಹ್ಞೂ, welcome.
ನವಿಲು, ನವಿಲು.
ನಮ್ಗೆ ಅಜ್ಜತವ, ನಾನು ಅಲ್ಲೇ ಇದ್ದೆ ಅಷ್ಟು ಎಷ್ಟೊತ್ತ ಕಾಡ್ತು ಗೊತ್ತಾ, ಚಂದ ನೋಡಕ್ಕೆ.
ಗಂಡು ನವಿಲಲ್ವೇನಜ್ಜಿ ಇದು?
ಹ್ಞೂ, ಎಲ್ಲೈತೆ?
ಎಲ್ಲಿ ಹೋಗ್ತೈತೆ?
ಇದು ಆಟ ಐತ ಬಾಲ? ರೆಕ್ಕೆ ಬಿಟ್ಟಿಲ್ಲ, ರೆಕ್ಕೆ ಬಿಟ್ಟು ಯಾವಾಗ ಬಿಡ್ತಾ ಇರುತ್ತೆ ಗಂಡವಲೆ.
ಬಾಲಿದ್ ನೋಡಿ. ಅದು ಮಳೆ ಬಂದಾಗ ಮಾತ್ರ ಅಲ್ವಾ?
ಇದು ಬ ಕಲ್ಲರೇ ಬರುತ್ತಿದ್ದು ಅದ್ರದ್ದು.
ಇವಾಗ ಸಂಜೆ ಏನು ಮಾಡ್ತಾ ಇದೆ ಅಂತ ಕೇಳೋದಾದರೆ, ನನ್ನ ರೀಲ್ಸ್ ಪಾರ್ಟ್ನರ್ ನಮ್ಮ ಅಕ್ಕನ ಜೊತೆ ರೀಲ್ಸ್ ಮಾಡಿದ್ವಿ. 2 ರೀಲ್ಸ್ ಮಾಡಿದ್ದೀನಿ. ಅತಿ ಶೀಘ್ರದಲ್ಲಿ ಅದನ್ನು ಎಡಿಟ್ ಮಾಡಿ ಪೋಸ್ಟ್ ಕೂಡ ಮಾಡ್ತೀವಿ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲ ಶೇರ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಂ ಫಾಲೋ ಮಾಡಿ.
ಫಾಲೋ ಮಾಡಿ.
ಓಕೆ, ಇವಾಗ ಸಂಜೆ ಆಗಿದೆ ನೋಡಿ. ಎಮ್ಮೆಗಳು ಬರ್ದೆ ಅಲ್ಲ, ದನಗಳಲ್ಲ, ಎಮ್ಮೆಗಳು ಬರ್ತಾ ಇದ್ದಾವೆ, ಹಾಲು ಕರೀತಾ ಇದ್ದಾರೆ.
ಎಮ್ಮೆಗಳು.
ಸೊ ನಮ್ಮ ಅಜ್ಜಿ ಶುಗರ್ ಫ್ಯಾಕ್ಟ್ರಿ, ಹಾಗಾಗಿ ಸಕ್ಕರೆ ಕಮ್ಮಿ ಮಾಡೋಕ್ಕೆ ಹಾಕಕ್ಕೆ ಹೇಳಿದ್ದೆ. ಕಮ್ಮಿ ಮಾಡಿ ಕಾಫಿ ಮಾಡಿದ್ದಾರೆ. ಅಂದರೆ ಇದು ಸ್ವಲ್ಪ ಜಾಸ್ತಿ ಆಯಿತು ನನಗೆ, ಶುಗರ್ ಜಾಸ್ತಿ ತಗೊಳ್ಳಲ್ಲ ನಾನು, ಹನಿ ಕಾಫಿ ಕುಡಿಯೋದು.
90 ಸಿಗೈತೆ.
ಮಾಮ, ನಾನು ಶುಗರ್ ಇದೆ ಅಂತ ಅಲ್ಲ, ಸಣ್ಣ ಕಾಣೋದು ಬೇಡವಾ, ನಾನು ಹೀರೋಯಿನ್ ಆಗೋಳು. ಮಾ ಜಾಸ್ತಿ ಆಯಿತು, ಹಾಗಾಗಿ ನಾನು ಸಕ್ಕರೆ ಕುಡಿಬಾರ್ದು, ಜಾಸ್ತಿ ತಗೋಬಾರ್ದು. ಅದಕ್ಕೇನೆ ಇವಾಗ ಸ್ವಲ್ಪ ಸಕ್ಕರೆ ಕಮ್ಮಿ ಹಾಕಿ ಮಾಡಿದ್ದಾರೆ. ಅವರು ಕಮ್ಮಿ, ಬಟ್ ನನಗೆ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಆಯಿತು, ಬಟ್ ಓಕೆ, ಒಂದು ಸ್ವಲ್ಪ ಮ್ಯಾನೇಜ್ ಮಾಡಬಹುದು. ಇವಾಗ ಹೋಗ್ತಾ ಇದ್ದೀವಿ, ನಾನು ಮಾಮ ನೊಣವಿನಕೆರೆಗೆ ಹೋಗ್ತಾ ಇದ್ದೀವಿ. ನೊಣವಿನಕೆರೆ ಅಂತಂದರೆ ನಮ್ಮ ಅಮ್ಮನೂರು ಬಂದ್ಬಿಟ್ಟು ಪಿಚನಹಳ್ಳಿ. ಅಲ್ಲಿ ಎಲ್ಲೂ ಏನು ಅಂಗಡಿಗಳಿರಲ್ಲ. ತಿನ್ನಕ್ಕೆ ಗೋಬಿ ಮಂಚೂರಿ ಬೇಕು ಅಂತ ಅಂದಿದ್ಕೆ ನೊಣವಿನಕೆರೆ ಹೋಬ್ಳಿ ನಮ್ಮ ಊರದು, ನಮ್ಮ ತಂದೆ ಊರು. ನನ್ನ ರೀಸೆಂಟ್ ವ್ಲಾಗ್ಸ್, ಲಾಸ್ಟ್ ವ್ಲಾಗ್ಸಲ್ಲಿ ನೀವು ನೋಡ್ಬೋದು, ನಮ್ಮ ಊರು ಜಾತ್ರೆ ಅಥವಾ ಏನೋ ಊರಬ್ಬ ಅಂತ ಹಾಕ್ತೀನಲ್ಲ, ಅದು ಅಲ್ಲಿ ನೊಣವಿನಕೆರೆ ಅಂತೇಳಿ. ಇವಾಗ ನೊಣವಿನಕೆರೆಗೆ ಹೋಗ್ತಾ ಇದ್ದೀವಿ. ಏನು ಮಸಾಲೆ ಪುರಿ ಇಲ್ಲ, ಏನದು ಗೋಲ್ಗಪ್ಪ ಸಿಗಲ್ಲ, ಮಸಾಲೆ ಪುರಿ ಇಲ್ಲ ಗೋಬಿ ಮಂಚೂರಿ, ಅದನ್ನ ತಿನ್ನಕ್ಕೆ ಬನ್ನಿ ಹೋಗೋಣ. ನೋಡಿ, ಗೋಬಿ ಒಂದ್ ಪ್ಲೇಟ್ ಮತ್ತೆ ಈರುಳ್ಳಿ ತಗೊಂಡು ಊರಿಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಇದು ನಮ್ಮ ಊರು ನೊಣವಿನಕೆರೆ.
ಮಳೆ ಇತ್ತಂದ್ರೆ
ನಮ್ಮ ಮನೆಯಲ್ಲಿದೆ ಅಂತ I won't show you guys, I won't. So ಇವಾಗ ಊಟ ಮಾಡಿ ಮಲಗ್ತಾ ಇದ್ದೀನಿ. ಇದಾಗಿತ್ತು ನನ್ನ ಡೇ ಇನ್ ಲೈಫ್ ನಮ್ಮ ಊರ ಎಡಿಷನ್. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ನಿಮಗೆ ಒಂದು thank you ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.